ಕರ್ಣ ಸೀರಿಯಲ್ನಲ್ಲಿ ನಿತ್ಯ ಕರ್ಣನಿಗೆ thanks ಹೇಳ್ತಾಳೆ. ಅದನ್ನು ಕೇಳಿ ಕರ್ಣ ನನಗ ಅಂತಾನೆ. ಆಗ ನಿತ್ಯ ಹೌದು, ಮತ್ತೆ ಯಾರಿದಾರಿಲ್ಲಿ, ನಾನು ಬೈಯೋದು ಮಾತ್ರ ನಿಮ್ಮ ನೆನಪಲ್ಲಿ ಉಳಿಯೋದಾ, ನನಗೆ thank you ಹೇಳೋಕ್ಕೂ ಬರುತ್ತೆ ಅಂತಾಳೆ. ಆಗ ಕರ್ಣ ಅಲ್ಲ, ಇದು ಹೊಸ ಪದ ಥರ ಕೇಳಿಸ್ತಿದೆ ಅಂತ ನಗ್ತಿರ್ತಾನೆ. ನಿತ್ಯ ಕರ್ಣ ಅಂದಾಗ ಸರಿ ಅಂತಾನೆ. ನಿತ್ಯ ದೇವರ ಥರ ಬಂದು ನನ್ನ ಜೀವ ಉಳಿಸಿದ್ದೀರಿ, ಈಗ ಶಾಂತಿ ಮೇಲಿದ್ದ ಹೊರೆನೂ ಕಡಿಮೆ ಮಾಡ್ತಾ ಇದ್ದೀರಾ ಅಂದಾಗ ಈ ವಿಷಯ ಅಷ್ಟು ದೊಡ್ಡ ಮಾತುಗಳನ್ನ ಹೇಳಬೇಡಿ ಅಂತಾನೆ. ನಿತ್ಯ ನನ್ನ ಮದುವೆ ಶಾಂತಿಗೆ ದೊಡ್ಡ ವಿಷಯ, ತುಂಬ ವರ್ಷಗಳಿಂದ ಕಾಪಾಡಿಕೊಂಡು ಬಂದಿರೋ ಕನಸು ಅದು ಅಂತಾಳೆ. ನಿಮ್ಮ ಮಾತು ಅವಳಿಗೆ ಎಷ್ಟು ಧೈರ್ಯ ತುಂಬಿದೆ ಅಂತ ನನಗೆ ಗೊತ್ತು, ತುಂಬ thanks ಅಂತ ಹೇಳಿ ಹೋಗ್ತಾಳೆ. ಕರ್ಣ ಇವರು ಅರ್ಥನೇ ಆಗಲ್ವಲ್ಲ ಅಂತ ಶಾಂತಿ ಬರ್ತಡೆಗೆ ಎಲ್ಲರೂ ಬರ್ತಾರೆ. ಶಾಂತಿಗೆ ಕಿರೀಟ ಇಟ್ಟು ಎಲ್ಲರೂ ಖುಷಿ ಪಡ್ತಾರೆ. ಶಾಂತಿ ಕಣ್ಣಲ್ಲಿ ನೀರು ತುಂಬಿರುತ್ತೆ. ಆಗ ಕರ್ಣನ ಅಜ್ಜಿ, ಏನಿದು, ಏನೇ ನಿನ್ನ ಸಮಸ್ಯೆ, ಎಲ್ಲದಕ್ಕೂ ಕಣ್ಣಲ್ಲಿ ನೀರು ತುಂಬ್ಕೋತೀಯ, ಹೀಗೆ ನೀನು ಹೊರಗಡೆ ಹೋದರೆ ಈರುಳ್ಳಿ ಹೆಚ್ಚು ಬಂದಿದ್ಯಾ ಅಂತಾರೆ ಅಂತ ಹೇಳ್ತಾಳೆ. ಆಗ ಶಾಂತಿ, ಅಲ್ಲ ಕಣೆ, ಈಗಿನ ಕಾಲದಲ್ಲಿ ಮನೆಯಲ್ಲಿ ವಯಸ್ಸಾದವ್ರನ್ನ ಎಲ್ಲರೂ ಸಂಪರ್ಕ ಕಳೆದು ಅನಾಥಾಶ್ರಮಕ್ಕೋ ವೃದ್ಧಾಶ್ರಮಕ್ಕೋ ಸೇರಿಸ್ಬಿಡ್ತಾರೆ. ಆದರೆ ನನ್ನ ವಿಷಯದಲ್ಲಿ ನೀವೆಲ್ಲರೂ ನನ್ನ ಹತ್ರ ಇದ್ದೀರಾ, ಅಷ್ಟು ಸಾಕಲ್ವಾ? ಇಂಥ ಸಮಯದಲ್ಲಿ ನಾನು ಅಳದೆ ಹೇಗಿರೋದು ಅಂತಾಳೆ. ಆಗ ನಿತ್ಯ, ಶಾಂತಿ ನೀನು ಎಲ್ಲ ಜನ್ಮಕ್ಕಿಂತ ಈ ಜನ್ಮದಲ್ಲಿ ಜಾಸ್ತಿ ಪುಣ್ಯ ಮಾಡಿದ್ಯಾ, ಅದಕ್ಕೆ ನೀನು ನಮ್ಮಂಥ ಮೊಮ್ಮಕ್ಕಳು ಸಿಕ್ಕಿರೋದು ಅಂತಾಳೆ. ಶಾಂತಿ ನಗ್ತಿರ್ತಾಳೆ. ಆಗ ಕರ್ಣನ ಅಜ್ಜಿ, ಈಗ ನೀನು ನಿಮ್ಮ ಇಬ್ಬರು ಮೊಮ್ಮಕ್ಕಳ ಜೊತೆ ಕೇಕ್ ಕಟ್ ಮಾಡಬೇಕು, ಬನ್ರಮ್ಮ ಬನ್ನಿ ಎಲ್ಲರೂ ಕೇಕ್ ಕಟ್ ಮಾಡಿ ಅಂತಾಳೆ. ಕೇಕ್ ಕಟ್ ಮಾಡಿ ಎಲ್ಲರೂ ಖುಷಿ ಪಡ್ತಿರ್ತಾರೆ. ಅಜ್ಜಿಗೆ ಎಲ್ಲರೂ ವಿಶ್ ಹ್ಯಾಪಿ ಬರ್ತ್ಡೇ ಅಜ್ಜಿ ಅಂತ ವಿಶ್ ಮಾಡ್ತಿರ್ತಾರೆ. ಅಷ್ಟರಲ್ಲಿ ಅಜಯ್ ಕೂಡ ಬರ್ತಾನೆ. ಕರ್ಣನ ಅಜ್ಜಿ ಶಾಂತಿಗೆ, ಮೋಟು ಜಡೆ ನೀನು ನಾನು ದೇವ್ರ ಹತ್ರ ಏನು ಬೇಡ್ಕೋತೀನಿ ಅಂದರೆ, ನಾನು ಬದುಕಿರೋವರೆಗೂ ನೀನು ಬದುಕಬೇಕು, ನಾನಂತೂ 100 ವರ್ಷ ಬದುಕಿರ್ತೀನಿ ಅಂತಾಳೆ. ಶಾಂತಿ, ಏನೇ ಇದು ಅಲ್ಕವ್ವ, ದೇವ್ರ ಹತ್ರ ಹೀಗೆಲ್ಲ ಬೇಡ್ಕೋತಾರಾ ಅಂತ ಹೇಳ್ತಿರ್ತಾಳೆ. ಆಗ ಅಜಯ್, ಹೌದು, ನಿಮ್ಮ ಇಬ್ಬರನ್ನ ನೋಡಿದರೆ ನಮ್ಮ ಕಣ್ಣು ಬೀಳುತ್ತೆ ಅಂತಾನೆ. ಆಗ ಕರ್ಣನ ಅಜ್ಜಿ, ನೋ ನೋ, ಹಾಗೆಲ್ಲ ಹೇಳೋ ಹಾಗಿಲ್ಲ, ನಮ್ಮಿಬ್ಬರಿಗೂ ದೃಷ್ಟಿ ತೆಗಿ ಅಂತ ದೃಷ್ಟಿ ತೆಗೆಸ್ಕೊತಾಳೆ. ಎಲ್ಲರೂ ನಗ್ತಿರ್ತಾರೆ. ಶಾಂತಿಗೆ ಎಲ್ಲರೂ ಕೇಕ್ ತಿನ್ನಿಸ್ತಾರೆ. ಕರ್ಣ ಸೈಡಲ್ಲಿ ನಿಂತಿರ್ತಾನೆ. ನಿಧಿ ಕೇಕ್ ಕೊಡ್ತಾಳೆ. Thanks ಅಂದಾಗ ನಿಧಿ ಅಷ್ಟೇನಾ ಅಂತಾಳೆ. ಮತ್ತೆ thank you so much ಅಂದಾಗ ಮತ್ತೆ ನಿಧಿ ಆಮೇಲೆ ಅಂತಾಳೆ. ಇಬ್ಬರು ಮುಖ ನೋಡಿ ನಗ್ತಿರ್ತಾರೆ.